ನಮಸ್ಕಾರ, welcome to Yo T V Kannada. ಹಿಂದೆ ಭಾರತದ ಭೂಮಿಯನ್ನು ಚಿನ್ನದ ಹಕ್ಕಿ ಎಂದು ಕರೆಯಲಾಗುತ್ತಿತ್ತು. ಈ ಮಾತನ್ನು ನಿಜವೆಂದು ಸಾಬೀತುಪಡಿಸಲು ಕೇವಲ ಕೇರಳದ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಆಸ್ತಿ ಐಶ್ವರ್ಯಗಳೇ ಸಾಕು. ಅಷ್ಟು ನೀವು ಬೆರಗಾಗುತ್ತೀರಿ ಮತ್ತು ಭಾವ ಪರವಶ ಕೂಡ ಆಗುತ್ತೀರಿ. ಈ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯಕ್ಕೆ, ಅದರಲ್ಲೂ ಈ ದೇವಸ್ಥಾನ ವಿಷ್ಣುವಿನ ನೂರ ಎಂಟು ಪವಿತ್ರ ನಿವಾಸಗಳಲ್ಲಿ ಒಂದಾಗಿದೆ ಅಂತ ಪ್ರತೀತಿ ಇದೆ. ಹೌದು, ತಿರುವನಂತಪುರದಲ್ಲಿ ಇರುವ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯವು ವಿಶ್ವದ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಕೇರಳದಲ್ಲಿರುವ ಈ ದೇವಸ್ಥಾನವು ವಿಷ್ಣು ದೇವರಿಗೆ ಸಮರ್ಪಿತವಾಗಿದೆ. ಈ ದೇವಾಲಯದ ಇತಿಹಾಸ ಮತ್ತು ಖ್ಯಾತಿಯು ಶ್ರೀಮಂತಿಕೆ ಮತ್ತು ನಿಗೂಢತೆಯ ವಿವಾದದಂತಹ ಸಾಕಷ್ಟು ವಿಚಾರಗಳಿಂದ ಎಳೆದುಕೊಂಡಿದೆ ಎನ್ನಬಹುದು. ದೇವಸ್ಥಾನದ ಇತಿಹಾಸ, ಬಗೆದಷ್ಟು ಇರುವ ಸಂಪತ್ತು, ವಾಸ್ತುಶಿಲ್ಪ, ಹೀಗೆ ಎಲ್ಲದಕ್ಕೂ ಈ ದೇಗುಲ ವಿಶ್ವಾದ್ಯಂತ ಚಿರಪರಿಚಿತ. ಈ ದೇವಸ್ಥಾನ ಎಂದರೆ ಸುಳ್ಳಾಗದು. ಹೌದು, ಎಂಟನೇ ಶತಮಾನದಲ್ಲಿ ಸ್ಥಾಪಿತವಾದ ಈ ದೇವಾಲಯವು ಭಾರತದಲ್ಲಿರುವ ನೂರ ಎಂಟು ವಿಷ್ಣು ದೇವಾಲಯಗಳಲ್ಲಿ ಒಂದಾಗಿದೆ. ತಿರುವನಂತಪುರಂ ಕೇರಳದ ರಾಜಧಾನಿಯಾಗಿದ್ದು, ಇದು ತನ್ನ ಹೆಸರನ್ನು ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಅತ್ಯಂತ ಪವಿತ್ರವಾದ ದೈವಿ ಗುಣದಿಂದ ಪಡೆದುಕೊಂಡಿದೆ. ಅನಂತ ಎಂದರೆ ಅನಂತ ಶಯನ ಭಂಗಿ ಅಥವಾ ಅನಂತ ಸರ್ಪದ ಮೇಲೆ ಒದಗಿರುವ ದೇವತೆ ಎಂದು ಜನಪ್ರಿಯವಾಗಿದ್ದಾರೆ. ಹಾಗಾದ್ರೆ ಈ ಪವಿತ್ರ ಹಾಗೂ ಶ್ರೀಮಂತ ದೇವಸ್ಥಾನದ ಇತಿಹಾಸ ಕೂಡ ಅಷ್ಟೇ ರೋಮಾಂಚನಕಾರಿ. ಬನ್ನಿ ಹಾಗಾದ್ರೆ ಅನಂತ ಪದ್ಮನಾಭ ಸ್ವಾಮಿಯವರ ಇತಿಹಾಸ ತಿಳಿದುಕೊಳ್ಳೋಣ. ಈ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ ಜಗತ್ತಿನ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದು. ಇಂದಿನ ಮಹಿಮೆ ಸಂಚಿಕೆಯಲ್ಲಿ ನಾವು ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ, ಇತಿಹಾಸ ಹಾಗೂ ಆ ಮಂದಿರದ ವಾಸ್ತುಶಿಲ್ಪ ಹಾಗೂ ಪರಂಪರೆಯ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀವಿ ನೋಡಿ. ಈ ಅನಂತ ಪದ್ಮನಾಭ ಸ್ವಾಮಿ ದೇಗುಲ ಇರೋದು ಕೇರಳದ ರಾಜಧಾನಿಯಾದ ತಿರುವನಂತಪುರದಲ್ಲಿ. ತಿರುವನಂತಪುರವೇ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಹೆಸರಿನಿಂದಲೇ ಬಂದಿದ್ದು. ಅನಂತ ಪದ್ಮನಾಭ ಸ್ವಾಮಿ ಅಂದ್ರೆ ವಿಷ್ಣುವಿನ ರೂಪ ಎಂದು ಅರ್ಥ. ಇನ್ನು ಈ ತಿರುವನಂತಪುರ ಅಂದ್ರೆ ಅನಂತನ ಊರು, ಅಂದ್ರೆ ವಿಷ್ಣುವಿನ ಊರು ಎಂದೇ ಅರ್ಥ. ಕೇರಳ ಹಾಗೂ ದ್ರಾವಿಡಿಯನ್ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ದೇಗುಲ ಹದಿನಾರನೇ ಶತಮಾನದ ಗೋಪುರವನ್ನು ಹೊಂದಿದೆ. ವಿಶಾಲವಾದ ದೇಗುಲದಲ್ಲಿ ಶೇಷನಾಗನ ಮೇಲೆ ಯೋಗ ನಿದ್ರೆಯಲ್ಲಿ ಪವಡಿಸಿರುವ ಅನಂತ ಪದ್ಮನಾಭ ವಿಶ್ವದ ಅತ್ಯಂತ ಶ್ರೀಮಂತ ದೇವರು ಎಂಬ ಖ್ಯಾತಿಯನ್ನು ಪಡೆದಿದ್ದಾನೆ. ಈ ದೇಗುಲಕ್ಕೆ ಎಂಟನೇ ಶತಮಾನದಿಂದಲೂ ಇತಿಹಾಸ ಇದೆ. ಇದರ ನೂರು ಅಡಿ ಎತ್ತರದ ಬೃಹತ್ ಗೋಪುರ ಸ್ಥಾಪನೆಯಾದದ್ದು ಸಾವಿರದ ಐನೂರ ಅರವತ್ತಾರನೇ ಇಸ್ವಿಯಲ್ಲಿ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಈ ದೇಗುಲದ ಪ್ರಮುಖ ಆಕರ್ಷಣೆ ಪನ್ನಗಶಯನ ಅನಂತ ಪದ್ಮನಾಭ. ಏಕಶಿಲೆಯಲ್ಲಿರುವ ಈ ಅನಂತ ಶಯನನನ್ನು ಮೂರು ಬಾಗುಲುಗಳಿಂದ ದರ್ಶನವನ್ನ ಪಡೆಯಬೇಕು. ಸುಮಾರು ಸಾವಿರದ ಏಳುನೂರ ಐವತ್ತರಲ್ಲಿ ಮಾರ್ತಾಂಡ ವರ್ಮನು ತಿರುವಾಂಕೂರ ಸಾಮ್ರಾಜ್ಯವನ್ನು ಪದ್ಮನಾಭ ದೇವರಿಗೆ ಮೀಸಲಾಗಿರಿಸಿದನಂತೆ. ಈ ಮಾರ್ತಾಂಡವರ್ಮನು ರಾಜ ಮನೆತನದವನು, ದೇವರ ಪರವಾಗಿ ರಾಜ್ಯವನ್ನು ಆಳುವವರು ಎಂದು ನಂಬಿದ್ದನು. ಅವನ ಮತ್ತು ಅವನ ಸಂತತಿಯು ಪದ್ಮನಾಭ ದಾಸರೆಂದು ಅಥವಾ ಪದ್ಮನಾಭ ದೇವರ ಸೇವಕರೆಂದು ಸಾಮ್ರಾಜ್ಯವನ್ನು ಮುನ್ನಡೆಸುತ್ತಿದ್ದರು. ಇದರ ನಂತರದಲ್ಲಿ ಪ್ರತಿಯೊಬ್ಬ ತಿರುವಾಂಕೂರ್ ರಾಜನ ಹೆಸರು ಪದ್ಮನಾಭ ದಾಸ ಎಂಬ ಶೀರ್ಷಿಕೆಯಲ್ಲಿಯೇ ಕರೆಯಲಾಗುತ್ತಿತ್ತು. ತಿರುವಾಂಕೂರ್ ಸಾಮ್ರಾಜ್ಯವು ಪದ್ಮನಾಭ ಸ್ವಾಮಿಗೆ ನೀಡುವ ದಾನ ದತ್ತಿಗಳು, ತ್ರಿಪದ ದಾನಂ ಎಂದು ಜನಪ್ರಿಯವಾಗಿದೆ ಎಂದು ಇತಿಹಾಸ ಹೇಳುತ್ತದೆ. ಇನ್ನು ಈ ದೇವಾಲಯದ ಕುರಿತು ಅನೇಕ ಪುರಾಣಗಳಲ್ಲಿ ಕೂಡ ಉಲ್ಲೇಖವಾಗಿದೆ. ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಮತ್ಸ್ಯ ಪುರಾಣ, ವರಹ ಪುರಾಣ, ಸ್ಕಂದ ಪುರಾಣ, ಪದ್ಮ ಪುರಾಣ ಸೇರಿದಂತೆ ಹಲವು ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಅನಂತ ಪದ್ಮನಾಭ ದೇವಾಲಯದ ಕುರಿತು ಉಲ್ಲೇಖವಾಗಿದೆ. ಹಲವು ನಂಬಿಕೆಗಳ ಪ್ರಕಾರ ಭಗವಾನ್ ಪರಶುರಾಮ ದ್ವಾಪರ ಯುಗದಲ್ಲಿಯೇ ಈ ಅನಂತ ಪದ್ಮನಾಭ ಸ್ವಾಮಿ ಮೂರ್ತಿಯನ್ನು ಪವಿತ್ರಗೊಳಿಸಿ ಪೂಜೆ ಮಾಡಿದನಂತೆ. ಅದೇ ವೇಳೆಗೆ ದೇವಸ್ಥಾನದ ನಿರ್ವಹಣೆಗೆ ಅಂದ್ರೆ ಕ್ಷೇತ್ರ ಕಾರ್ಯಕ್ಕೆ ಏಳು ಪೊಟ್ಟಿ ಕುಟುಂಬವನ್ನು ನೇಮಕ ಮಾಡಿದನು ಎಂಬ ಉಲ್ಲೇಖಗಳು ಕೂಡ ಪುರಾಣಗಳಲ್ಲಿ ಸಿಗುತ್ತವೆ. ಕುಪ್ಪಕರ ಪೊಟ್ಟಿ, ವಂಚಿಯೂರು ಅತಿಯಾರ ಪೊಟ್ಟಿ, ಕೊಲ್ಲೂರು ಅತಿಯಾರ ಪೊಟ್ಟಿ, ಮುತ್ತಾವಿಲ ಪೊಟ್ಟಿ, ಕರುವಾರ ಪೊಟ್ಟಿ, ನೇತ್ಯಾಸೇರಿ ಪೊಟ್ಟಿ ಮತ್ತು ಶ್ರೀಕಾರ್ಯತ್ತು ಪೊಟ್ಟಿಯನ್ನು ಕ್ಷೇತ್ರ ಕಾರ್ಯಕ್ಕೋಸ್ಕರ ನೇಮಿಸಿದ್ದನು ಎನ್ನಲಾಗಿದೆ. ಅದು ಮಾತ್ರವಲ್ಲ, ವಂಚಿಯ ರಾಜ್ಯ ಆದಿತ್ಯ ವಿಕ್ರಮನಿಗೆ ಈ ದೇವಸ್ಥಾನ ಸಂರಕ್ಷಣೆಯ ಜವಾಬ್ದಾರಿಯನ್ನು ಕೂಡ ಪರಶುರಾಮ ನೀಡಿದ್ದ ಎನ್ನಲಾಗಿದೆ. ಸ್ಕಂದ ಪುರಾಣದಲ್ಲಿ ಈ ದೇವಸ್ಥಾನಕ್ಕೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಭಾವ ಬಲರಾಮನು ಭೇಟಿ ನೀಡಿದ್ದ ಎಂಬ ಉಲ್ಲೇಖಗಳಿವೆ. ಈ ದೇವಸ್ಥಾನ ಇತಿಹಾಸಕ್ಕಿಂತ ಹಳೆಯದು, ಯುಗಗಳಿಗಿಂತ ಹಿಂದಿನದು ಎಂಬ ಖ್ಯಾತಿಯನ್ನೇ ಪಡೆದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.